ಒಂದು 100 ಅಂತಕ್ಕಂಥ ಒಂದು ಸರಣಿಯನ್ನು ಸ್ಟಾರ್ಟ್ ಮಾಡಿದ್ದೆ. ಸೊ ಆಲ್ರೆಡಿ 3 ಪಾರ್ಟ್ ಹಾಕಿದ್ದೀನಿ. ಸೊ ಹೋಪ್ ನಿಮಗೆ ಎಲ್ಲ ಭಾಗದಲ್ಲಿ ಪ್ರಶ್ನೆಗಳು ಮತ್ತು ಉತ್ತರಗಳು ಬರ್ತಕ್ಕಂಥ ಕೆಲಸವನ್ನು ಈ ಸೀರೀಸಲ್ಲಿ ಮಾಡಿದ್ದೀವಿ. ಸೊ ನಮ್ಮ ಯೂಟ್ಯೂಬ್ ಚಾನಲ್ನಿಂದ ಭಾಳಷ್ಟು ಕ್ವಶನ್ ಪೇಪರ್ಗಳನ್ನು, ಪಾಸಿಂಗ್ ಪ್ಯಾಕೇಜ್ಗಳನ್ನು ಹಾಕಿದ್ದೀವಿ. ಇಷ್ಟು ಓದಿದರೆ ಖಂಡಿತವಾಗಿ ನಿಮಗೆ ಅಂಕಗಳು ಸಿಗ್ತವೆ, ಒಳ್ಳೆ ರ್ಯಾಂಕ್ಗಳನ್ನು ಬರ್ತೀರಿ ಅಂತ ಹೇಳ್ತಾ ವಿಡಿಯೋನ ಲೈಕ್ ಮಾಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಗುರಿಯ 4ನೇ ಭಾಗ ಕಡೆಯ ಹೋಲ್ ಪಾರ್ಟ್ ಕಂಪ್ಲೀಟ್ ಮಾಡ್ತೀನಿ ಒಂದೇ ವಿಡಿಯೋದಲ್ಲಿ. ಸೊ ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಇನ್ನೊಮ್ಮೆ ಹೇಳ್ತಾ, ಸೊ ಮೊದಲಿಗೆ ಸಂಕಲ್ಪ ಗೀತೆಯಿಂದ ಯಾವುದೇ ಪ್ರಶ್ನೆ 4 ಅಂಕಕ್ಕೆ ಬರಲಿ. ನೋಡಿ, 4 ಅಂಕಕ್ಕೆ ಅಲ್ಲಿ 2 ಪ್ರಶ್ನೆಗಳಿದಾವೆ ನಿಮ್ಮ ಪುಸ್ತಕದಲ್ಲಿ. ಎರಡೂ ಪ್ರಶ್ನೆಗೆ ಇದೇ ಉತ್ತರವನ್ನು ಬರೀರಿ. ಏನು? ರಾಷ್ಟ್ರಕವಿ GS ಶಿವರುದ್ರಪ್ಪನವರು ಸಂಕಲ್ಪ ಗೀತೆ ಪದ್ಯದಲ್ಲಿ ಮನುಷ್ಯ ಮೌಲ್ಯದಿಂದ ಹೇಗೆ ಬದುಕಬೇಕು ಎಂಬುದನ್ನು ಸರಳವಾಗಿ ಸುಂದರವಾಗಿ ಬರೆದಿದ್ದಾರೆ. ನಮ್ಮ ಸುತ್ತಲಿನ ಅಜ್ಞಾನವೆಂಬ ಕತ್ತಲೆಯನ್ನು ಹೋಗಲಾಡಿಸಲು ಜ್ಞಾನವೆಂಬ ದೀವಿಗೆಯನ್ನು ಹಚ್ಚೋಣ. ಇದರ ಬೆಳಕಿನಲ್ಲಿ ಬದುಕಿನ ಹಡಗನ್ನ ಮುನ್ನಡೆಸೋಣ. ಕಲುಷಿತವಾದ ನದಿಗಳಿಗೆ ಮುಂಗಾರಿನ ಮಳೆಯಾಗಿ, ಬರಡಾಗಿರುವ ಕಾಡುಗಳಿಗೆ ವಸಂತವಾಗುವ ಮೂಲಕ ಪರಿಸರದಲ್ಲಿ ಹೊಸ ಕಳೆಯನ್ನ ತರೋಣ. ಮನುಷ್ಯನಲ್ಲಿ ಧನಾತ್ಮಕ ಭಾವನೆಗಳನ್ನು ಮೂಡಿಸುವ ಮೂಲಕ ನಾವು ಈ ಸಮಾಜದಲ್ಲಿ ತುಂಬಿರೋ ಜಾತಿ ಧರ್ಮಗಳ ಭಯ ಸಂಶಯಗಳನ್ನು ಹೋಗಲಾಡಿಸಬೇಕು. ಜೀವನದಲ್ಲಿ ಧನಾತ್ಮಕ ಭಾವನೆಯನ್ನ, ದೃಢ ಸಂಕಲ್ಪವನ್ನು ಹೊಂದಿರಬೇಕು ಎಂಬುದು ಇದರ ಆಶಯವಾಗಿದೆ. ಇನ್ನು ಹಕ್ಕಿ ಹಾರುತ್ತಿದೆ ನೋಡಿದಿರಾದಿಂದ ಯಾವುದೇ ಪ್ರಶ್ನೆ ಬರಲಿ 4 ಅಂಕಕ್ಕೆ ಇಷ್ಟೇ ಬರೀರಿ. ವರಕವಿ ದ ರಾ ಬೇಂದ್ರೆಯವರು ಹಕ್ಕಿ ಹಾರುತ್ತಿದೆ ನೋಡಿದಿರಾ ಪದ್ಯದಲ್ಲಿ ಮನುಷ್ಯ ಮೌಲ್ಯದಿಂದ ಹೇಗೆ ಬದುಕಬೇಕು ಎಂಬುದನ್ನು ಸರಳವಾಗಿ ಸುಂದರವಾಗಿ ಬರೆದಿದ್ದಾರೆ. ದ ರಾ ಬೇಂದ್ರೆಯವರು ಕಣ್ಣು ಮುಚ್ಚಿ ತೆರೆಯುವ ಹೊತ್ತಿಗೆ ಗಾವುದ ದೂರ ವೇಗವಾಗಿ ಹಾರುವ ಕಪ್ಪು ಬಿಳಿ ಬಣ್ಣದ ಪುಚ್ಚಗಳಿರುವ ಕೆಂಪಾದ ಹಳದಿ ಬಣ್ಣದ ರೆಕ್ಕೆಗಳಿರುವ ಕಾಲವೆಂಬ ಹಕ್ಕಿಯನ್ನ ನೀಲ ಆಗಸಕ್ಕೆ ಸಮನಾದ ಬಣ್ಣದ ನಕ್ಷತ್ರಗಳನ್ನೇ ತನ್ನ ದೇಹದ ಚುಕ್ಕಿಗಳನ್ನಾಗಿಸಿಕೊಂಡಿರುವ, ಸೂರ್ಯಚಂದ್ರರನ್ನೇ ತನ್ನ ಕಣ್ಣುಗಳನ್ನಾಗಿಸಿಕೊಂಡಿರುವ ದೈತ್ಯಕಾಲ ಪಕ್ಷಿಯ ಬಗ್ಗೆ ವಿವರಿಸುತ್ತಾ ಯುಗ ಯುಗಗಳಲ್ಲಿ ರಾಜ್ಯ ಸಾಮ್ರಾಜ್ಯಗಳ ಸಾರ್ವಭೌಮರ ನಾಶಗೊಳಿಸಿದ ಹೊಸ ಮನ್ವಂತರಕ್ಕೆ ನಾಂದಿ ಹಾಡಿದ ಕಾಲ ಪಕ್ಷಿಯ ಚೈತನ್ಯ ಗುಣವನ್ನ ಶುಕ್ರ ಮಂಗಳ ಗ್ರಹವೂ ಸನಿಹವಾಗುವ ಭವಿಷ್ಯತ್ ಚಿಂತನೆಯನ್ನ ಕವಿ ವರ್ಣಿಸಿದ್ದಾರೆ. ಹೀಗೆ ಕವಿಗಳು ಕಾಲದ ಗತಿಯನ್ನ ಹಾರುವ ಹಕ್ಕಿಗೆ ಸಮೀಕರಿಸಿ ವರ್ಣಿಸೋ ಸಂದರ್ಭದಲ್ಲಿ ಈ ಮಾತನ್ನ ಹೇಳಿದ್ದಾರೆ. ಕಾಲದ ಸ್ವರೂಪ ಸಾರ್ವಭೌಮತೆಯನ್ನ ಉಂಟು ಮಾಡುವ ಪರಿಣಾಮವನ್ನ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಲಾಗಿದೆ. ಕೌರವೇಂದ್ರನ ಕೊಂದೆ ನೀನು ಈ ಪದ್ಯದಿಂದ ಬರ್ತಕ್ಕಂಥ ಪ್ರಶ್ನೆಗಳು. ಕವಿ ಕುಮಾರವ್ಯಾಸ ಕೌರವೇಂದ್ರನ ಕೊಂದೆ ನೀನು ಪದ್ಯದಲ್ಲಿ ಮನುಷ್ಯ ಮೌಲ್ಯದಿಂದ ಹೇಗೆ ಬದುಕಬೇಕು ಎಂಬುದನ್ನು ಸರಳವಾಗಿ ಸುಂದರವಾಗಿ ಬರೆದಿದ್ದಾರೆ. ಶ್ರೀಕೃಷ್ಣ ಮೈದುತನದ ಸಲಿಗೆಯಿಂದ ಕರ್ಣನನ್ನ ಹತ್ತಿರ ಸೆಳೆದು ರಥದಲ್ಲಿ ಕೂರಿಸಿಕೊಂಡು, ನೀನು ಚಕ್ರವರ್ತಿ ಎಂಬುದು ನಿನ್ನ ಮನಸ್ಸಿಗೆ ತಿಳಿದಿಲ್ಲ. ಕುಂತಿಯಿಂದ ಜನಿಸಿದ ಮೊದಲ ಮಗನೇ ನೀನು, ನಂತರದಲ್ಲಿ ಧರ್ಮರಾಯ.
ಭೀಮ, ಅರ್ಜುನ, ನಕುಲ ಸಹದೇವರು ಜನಿಸಿದರೆಂಬ ಕರ್ಣನ ಜನ್ಮ ರಹಸ್ಯವನ್ನು ತಿಳಿಸ್ತಾನೆ. ಹಾಗೂ ಹಸ್ತಿನಾಪುರಕ್ಕೆ ರಾಜನನ್ನಾಗಿ ಮಾಡುತ್ತೇನೆ, ಪಾಂಡವರು, ಕೌರವರು, ಮಾದ್ರ ಮಾಗದ ಯಾದವರು ನಿನ್ನ ಸೇವೆಯನ್ನ ಮಾಡುತ್ತಾರೆಂಬ ಆಮಿಷಗಳನ್ನು ಒಡ್ಡುತ್ತಾನೆ. ಆದರೆ ಕರ್ಣನು ಯಾವುದೇ ಆಮಿಷಕ್ಕೆ ಬಲಿಯಾಗದೆ ತನ್ನ ಒಡೆಯನಿಗೆ ಪ್ರಾಣವನ್ನು ಅರ್ಪಿಸುವ ಸ್ವಾಮಿನಿಷ್ಠೆಯ ತೀರ್ಮಾನವನ್ನು ಸ್ವಾರಸ್ಯಪೂರ್ಣವಾಗಿ ವರ್ಣಿಸಲಾಗಿದೆ. ಹಸುರು ಪದ್ಯ ನೋಡಿ. ಕವಿ ಕುವೆಂಪು ಅವರು ಹಸುರು ಪದ್ಯದಲ್ಲಿ ಪ್ರಕೃತಿ ಸೌಂದರ್ಯವನ್ನು ಸರಳವಾಗಿ ಸುಂದರವಾಗಿ ಬರೆದಿದ್ದಾರೆ. ನವರಾತ್ರಿಯ ಸಮಯದಲ್ಲಿ ಕವಿ ಶೈಲದಲ್ಲಿನ ಹಸುರನ್ನ ಕಂಡ ಕವಿಗೆ ಆಗಸ, ಮುಗಿಲು, ಗದ್ದೆ, ಬೆಟ್ಟ, ಕಣಿವೆ ಹೀಗೆ ಪರಿಸರದ ಚರಾಚರಗಳಲ್ಲಿ ಹಸಿರೇ ಕಂಡುಬರುತ್ತದೆ. ಈ ಹಸಿರು ಮಕಮಲ್ಲಿನ ನಯವಾದ ಬಟ್ಟೆಯಂತೆ ಭೂಮಿಯನ್ನ ಆವರಿಸಿದೆ. ಹೂವಿನ ಕಂಪು, ಗಾಳಿಯ ತಂಪು, ಹಕ್ಕಿಯ ಇಂಪು ಇವೆಲ್ಲವೂ ಕವಿಯ ಸಕಲೇಂದ್ರಿಯಗಳಿಗೆ ಹಸಿರಾಗಿಯೇ ಗೋಚರಿಸ್ತಿವೆ. ಹಸುರಿನಲ್ಲಿ ಲೀನವಾದ ಕವಿಯ ಆತ್ಮ, ದೇಹದ ರಕ್ತ ಎಲ್ಲವೂ ಹಸುರಾಗಿ ಹಸುರಿನೊಂದಿಗೆ ಅನನ್ಯತಾ ಭಾವವನ್ನು ಹೊಂದುತ್ತಾರೆ. ಕವಿಗಳು ಪ್ರಕೃತಿ ಸೌಂದರ್ಯ ನೋಡುತ್ತಾ ಹಸುರಿನಲ್ಲಿ ತಲ್ಲೀನರಾಗಿರುವುದನ್ನು ಇಲ್ಲಿ ಹೇಳಲಾಗಿದೆ. ಕುವೆಂಪು ಅವರ ಪ್ರಕೃತಿ ತನ್ಮಯತೆ, ಹಸುರಿನೊಂದಿಗಿದ್ದ ಸಮೀಪ ಸಂಬಂಧ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವರ್ಣಿತವಾಗಿದೆ. ಛಲಮನೆ ಮೆರ್ವೆಂ ಪದ್ಯದ ಸಾರಾಂಶ. ಕವಿರನ್ನ ಛಲಮನೆ ಮೆರ್ವೆಂ ಪದ್ಯದಲ್ಲಿ ಮನುಷ್ಯ ಮೌಲ್ಯದಿಂದ ಹೇಗೆ ಬದುಕಬೇಕು ಎಂಬುದನ್ನು ಸರಳವಾಗಿ ಸುಂದರವಾಗಿ ಬರೆದಿದ್ದಾರೆ. ದುರ್ಯೋಧನನು ಭೀಷ್ಮರಿಗೆ ನಿಮಗೆ ನಮಸ್ಕರಿಸುವ ಸಲುವಾಗಿ ಬಂದೆನು, ಸಂಧಿಗಾಗಿ ಅಲ್ಲವೆಂದು. ನಾನು ರಾಜ್ಯಕ್ಕಾಗಿ ಹೋರಾಡುತ್ತಿಲ್ಲ, ನನ್ನ ಛಲಕ್ಕಾಗಿ ಹೋರಾಡುತ್ತೇನೆ. ಮಿತ್ರನಾದ ಕರ್ಣನು ತಮ್ಮನಾದ ದುಶ್ಯಾಸನನನ್ನು ಕೊಂದು ಭೀಮಾರ್ಜುನರನ್ನ ಕೊಂದ ಬಳಿಕ ಧರ್ಮರಾಯರಲ್ಲಿ ಸಂಧಿಗೆ ಸಮ್ಮತಿಸುವೆನು. ಯುದ್ಧದಲ್ಲಿ ಅತ್ಯಂತ ಶೌರ್ಯದಿಂದ ಹೋರಾಡುತ್ತೇನೆಂಬ ದುರ್ಯೋಧನನ ಛಲದ ಗುಣ ಕಾಣಬಹುದು. ದುರ್ಯೋಧನನ ಛಲದ ಗುಣ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ವೀರಲವ ಪದ್ಯ. ಕವಿ ಲಕ್ಷ್ಮೀಶ ವೀರಲವ ಪದ್ಯದಲ್ಲಿ ಮನುಷ್ಯ ಮೌಲ್ಯದಿಂದ ಹೇಗೆ ಬದುಕಬೇಕು ಎಂಬುದನ್ನು ಸರಳವಾಗಿ ಸುಂದರವಾಗಿ ಬರೆದಿದ್ದಾರೆ. ಶೌರ್ಯವಂತ ರಾಜರು ರಾಮನ ಕುದುರೆ ಎಂದು ತಿಳಿದು ಅದನ್ನು ಕಟ್ಟದೇ ಬಿಟ್ಟಾಗ ಅದು ಹಸಿರಾದ ಹುಲ್ಲಿಗೆ ಆಸೆಪಟ್ಟು ವಾಲ್ಮೀಕಿ ಆಶ್ರಮವನ್ನು ಪ್ರವೇಶಿಸಿತು. ಆಶ್ರಮದ ರಕ್ಷಣೆಯ ಜವಾಬ್ದಾರಿಯನ್ನು ಹೊತ್ತಿದ್ದ ಲವ ಇದನ್ನು ನೋಡಿ ಕಟ್ಟಿಹಾಕಲು ಮುಂದಾದಾಗ ಅದರ ನೆತ್ತಿಯಲ್ಲಿನ ಬರಹವನ್ನು ಓದಿದನು. ಭೂಮಿಯಲ್ಲಿ ಕೌಸಲ್ಯ ಮಗನಾದ ರಾಮನೊಬ್ಬನೇ ವೀರ, ಇದು ಆತನ ಯಜ್ಞ ಕುದುರೆ, ಇದನ್ನು ತಡೆದರೆ ಯುದ್ಧವನ್ನು ಎದುರಿಸಬೇಕು ಎಂದು ಬರೆದಿದ್ದ ಲೇಖನವನ್ನು ಓದಿ ಈ ಅಹಂಕಾರವನ್ನು ಬಿಡಿಸುತ್ತೇನೆಂದು ತನ್ನ ಉತ್ತರ್ಯದಿಂದ ಬಾಳೆಗಿಡಕ್ಕೆ ಕಟ್ಟುವ ಲವನ ವೀರಗುಣವನ್ನು ಕಾಣಬಹುದು. ಕೆಮ್ಮನೆ ಮೀಸೆ ಒತ್ತನೆ ಪದ್ಯ. ಕವಿ ಪಂಪ ಕೆಮ್ಮನೆ ಮೀಸೆ ಒತ್ತನೆ ಪದ್ಯದಲ್ಲಿ ಮನುಷ್ಯ ಮೌಲ್ಯದಿಂದ ಹೇಗೆ ಬದುಕಬೇಕು ಎಂಬುದನ್ನು ಸರಳವಾಗಿ ಸುಂದರವಾಗಿ ಬರೆದಿದ್ದಾನೆ.
ದ್ರವ್ಯವನ್ನ ಬೇಡಿ ಬಂದ ದ್ರೋಣನಿಗೆ ಪರಶುರಾಮನು ತನ್ನಲ್ಲಿದ್ದ ಒಡವೆಯನ್ನ ಬೇಡಿದವರಿಗೆ ನೀಡಿದೆ. ರಾಜ್ಯವನ್ನ ಗುರುಗಳಿಗೆ ನೀಡಿದೆ. ತನ್ನಲ್ಲಿ ಒಂದು ಅಡಿಕೆ ಗಾತ್ರದ ಹೊನ್ನಿಲ್ಲ, ಆದರೆ ನನ್ನಲ್ಲಿ ಬಿಲ್ಲು ಮತ್ತು ಶ್ರೇಷ್ಠವಾದ ಬಾಣಗಳಿವೆ ಎಂದಾಗ ಅವುಗಳನ್ನು ಪಡೆದು ತನ್ನ ಬಾಲ್ಯದ ಗೆಳೆಯ ದ್ರುಪದನ ಅರಮನೆಗೆ ಬಂದು ದ್ವಾರಪಾಲಕನಿಗೆ ತಿಳಿಸಿದಾಗ ರಾಜ್ಯಾಧಿಕಾರದ ಅಹಂಕಾರದಿಂದ ದ್ರೋಣನೆಂಬುವನು ಬ್ರಾಹ್ಮಣನೇ, ಅವನು ನನಗೆ ಹೇಗೆ ಗೆಳೆಯನಾಗಲು ಸಾಧ್ಯ? ಎಲ್ಲೋ ಅವನಿಗೆ ಭ್ರಾಂತಿ ಇರಬೇಕು, ಕ್ಷತ್ರಿಯನಿಗೂ ಬ್ರಾಹ್ಮಣಿಗೂ ಎಂಥ ಸ್ನೇಹ ಎಂದು ಹೀಯಾಳಿಸಿ ನುಡಿದ. ಇದರಿಂದ ಕೋಪಗೊಂಡ ದ್ರೋಣ ದ್ರುಪದನ ಶೌರ್ಯವನ್ನ ನೊಣಕ್ಕೆ ಹೋಲಿಸಿ ತನ್ನ ಶಿಷ್ಯರಿಂದಲೇ ಕಟ್ಟಿಹಾಕುವ ಶಪಥವನ್ನ ಮಾಡುವ ಸಂದರ್ಭದಲ್ಲಿ ಇಲ್ಲಿ ವರ್ಣಿಸಲಾಗಿದೆ. ಇನ್ನು ಗದ್ಯ ಭಾಗದಲ್ಲಿ ನೋಡಿ, ಶಬರಿ ಪಾಠದಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳಿಗೆ ಒಂದೇ ಉತ್ತರ ಇದೆ. ಶಬರಿ ಶ್ರೀರಾಮನ ಸ್ವಾಗತಕ್ಕಾಗಿ ಪರಿಮಳದ ಹೂವು, ಮಧುಪರ್ಕ ಮತ್ತು ರುಚಿಕರ ಹಣ್ಣು ಹಂಪಲಗಳನ್ನು ಸಂಗ್ರಹಿಸಿದ್ದಳು. ಬಗೆ ಬಗೆಯ ಕಂಪ ನೀಡುವ ವನಮಾಲೆಯನ್ನ ಮಾಡಿಟ್ಟಿದ್ದಳು. ಆಶ್ರಮಕ್ಕೆ ಬಂದ ರಾಮನಿಗೆ ಪರಿಮಳದ ಹೂವು, ಮಧುಪರ್ಕ ಮತ್ತೆ ರುಚಿಕರವಾದ ಹಣ್ಣು ಹಂಪಲಗಳನ್ನು ನೀಡಿದಳು. ಬಗೆ ಬಗೆಯ ಕಂಪ ನೀಡುವ ವನಮಾಲೆಯ ಕೊರಳಿಗಿಟ್ಟು ಉಪಚರಿಸಿದಳು. ರಾಮನು ನೀನು ತೋರಿದ ಆದರಕ್ಕೆ ಸುಖಿಯಾದೆವು, ನಾವು ಕಾಡಿನಲ್ಲಿ ಈ ಸವಿಕಾಣುವ ಪುಣ್ಯ ನಮ್ಮದಾಯಿತು, ಅದಕ್ಕಾಗಿ ನಿನಗೆಂದೆಂದಿಗೂ ಋಣಿ ನಾವು ಎಂದು ಹೇಳಿದನು. ಹೀಗೆ ಶಬರಿಯ ಚಿಂತೆ ಹಿಂಗಿ ಹೋಯಿತು. ಇದು ಮೇಳದವರ ಹಾಡಿನಲ್ಲಿ ವರ್ಣಿತವಾಗಿದೆ. ಇನ್ನು ಲಂಡನ್ ನಗರ ವೀಕ್ಷಣೆಯಲ್ಲಿ ಲೇಖಕರು ಗುರುತಿಸಿರುವ ವಿಶೇಷತೆಗಳು. ಲಂಡನ್ ನಗರದಲ್ಲಿ ವೂಲ್ವರ್ತ್ ಅಂಗಡಿ ಇದೆ. ಲಂಡನ್ನಿನ ಹೆಣ್ಣು ಮಕ್ಕಳು ಉಪಹಾರ ಗೃಹಗಳಲ್ಲಿ, ಟೈಪಿಸ್ಟ್, ಕಾರ್ಕೂನ್, ಸಿನಿಮಾ ಗೃಹದಲ್ಲಿ ಕೆಲಸ ಮಾಡ್ತಾರೆ. ಟೊಪ್ಪಿಗೆ ವಿಶೇಷತೆ, ಒಂದು ಟೊಪ್ಪಿಗೆಯಂತೆ ಇನ್ನೊಂದು ಇರೋದಿಲ್ಲ. ಸಿಕ್ಕಿಸಿದ ಪುಚ್ಚವಾದರೂ ಕನಿಷ್ಠ ಪಕ್ಷಕ್ಕೆ ಬೇರೆಯಾಗಿರ್ತದೆ. ಕೋಟ್ಯಾವಧಿ ಟೊಪ್ಪಿಗೆಗಳನ್ನು ಬೇಕಾದರೆ ಪರೀಕ್ಷಿಸಿ ಅದನ್ನು ಮನಗಾಣಬಹುದು. ವೆಸ್ಟ್ಮಿನ್ಸ್ಟರ್ ಅಬೆ ಸತ್ತವರ ಸ್ಮಾರಕವಾಗಿದೆ. ಪೋಯೆಟ್ ಕಾರ್ನರ್ನಲ್ಲಿ ಕವಿಗಳ ಸಮಾಧಿಗಳಿದೆ ಅಂತ ಬರಿಬೇಕು. ಇನ್ನು ಸಂಪತ್ತಿನ ಗುಣಾವಗುಣಗಳು ಅಥವಾ ಸಂಪತ್ತು ಮದವೇರಿದ ಅರಸರ ಸ್ವಭಾವ ಹೇಗಿರ್ತದೆ ಅನ್ನೋ ಪ್ರಶ್ನೆಗೆ ಉತ್ತರ. ಸಂಪತ್ತಿನ ದುರ್ಗುಣಗಳೆಂದರೆ ಚಂದ್ರಕಲೆಯ ವಕ್ರತೆ, ಇಂದ್ರನ ಕುದುರೆಯ ಚಾಪಲ್ಯ, ಕಾಲಕೂಟದ ಮೋಹಕತ್ವ, ಮದ್ಯದ ಮಾದಕತ್ವ, ಕೌಸ್ತುಭದ ಕಾಠಿಣ್ಯ, ಈ ಎಲ್ಲ ಗುಣಗಳಿವೆ. ಸಂಪತ್ತಿಗೆ ಯಾರ ಗುರುತೂ ಇಲ್ಲ, ಸ್ನೇಹದ ಬಂಧನವಿಲ್ಲ, ಕುಲದ ಗುರುತಿಲ್ಲ, ರೂಪದ ಒಲವಿಲ್ಲ. ಅದು ಒಳ್ಳೆಯ ಲಕ್ಷಣವಂತನನ್ನೇ ಆಶ್ರಯಿಸ್ತದೆ ಎಂಬ ನಿಯಮ ಇಲ್ಲ. ಸಿರಿಯು ಹೇಗೋ ದೈವಯೋಗದಿಂದ ಕೆಲ ಮಂದಿ ರಾಜರಿಗೆ ಒಲಿತದೆ, ಅಲ್ಲಿಗೆ ಮುಗಿಯಿತು ಅವರ ಕತೆ. ಏನು ಸಂಭ್ರಮ, ಏನು ಕೋಲಾಹಲ, ಜಗತ್ತಿನ ಎಲ್ಲ ದೌರ್ಜನ್ಯಗಳಿಗೆ ಅವರು ಆಸರೆಯಾಗ್ತಾರೆ. ಇನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರು ಅಥವಾ ಮೈಸೂರು ದಿವಾನರಾಗಿ ವಿಶ್ವೇಶ್ವರವರ ಸೇವೆ ಅಂತ ಪ್ರಶ್ನೆ ಬಂದಾಗ, ಇವರ ಕಾಲದಲ್ಲಿ ಗ್ರಾಮ ನೈರ್ಮಲೀಕರಣ, ವೈದ್ಯಕೀಯ ಸಹಾಯ, ವಿದ್ಯಾಪ್ರಚಾರ, ನೀರಿನ ಸೌಕರ್ಯ, ಪ್ರಯಾಣ ಸೌಲಭ್ಯ ಮುಂತಾದ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು. ಶಿವನ ಸಮುದ್ರ ಜಲವಿದ್ಯುತ್ ಉತ್ಪಾದನಾ ಕೇಂದ್ರ, ವಾಣಿವಿಲಾಸ ಸಾಗರ, ಕೃಷ್ಣರಾಜಸಾಗರ ಅಣೆಕಟ್ಟು ನಿರ್ಮಾಣ ಇವರ ಕಾಲದಲ್ಲಿ ಕಾರ್ಯರೂಪಕ್ಕೆ ಬಂದವು. 1913ರಲ್ಲಿ ಮೈಸೂರು ಬ್ಯಾಂಕ್ ಸ್ಥಾಪಿಸಿದರು. ನಂತರ ಉಳಿತಾಯ ಬ್ಯಾಂಕುಗಳು, ಫೀಡರ್ ಬ್ಯಾಂಕ್, ಕೈಗಾರಿಕಾ ಹೂಡಿಕೆ ಮತ್ತು ಅಭಿವೃದ್ಧಿ ನಿಧಿಗಳು, ಪ್ರಾಂತೀಯ ಸಹಕಾರಿ ಬ್ಯಾಂಕ್ಗಳನ್ನು ಸ್ಥಾಪಿಸಿದರು. ಇದರಿಂದ ಮೈಸೂರು ಮಾದರಿ ರಾಜ್ಯವಾಯಿತು ಅಂತ ಬರೆದ್ರೆ, ಸೊ ಗದ್ಯ ಭಾಗದಲ್ಲಿ ನಿಮಗೆ ಬರ್ತಕ್ಕಂಥ ಎಲ್ಲ ಒಂದು ಪ್ರಶ್ನೆಗಳನ್ನು ನೋಡಿದ್ದೀವಿ. ಓಕೆನಾ? ನಾನು ಒಂದೊಂದೇ ಉತ್ತರ ತೋರಿಸಿದ್ದೀನಿ. ನಿಮಗೆ ಎಲ್ಲ ಬರ್ತಿತ್ತಂದ್ರೆ ಬರೀರಿ, ಇಲ್ಲಾಂದ್ರೆ ಕನಿಷ್ಠ ಇದನ್ನಾದರೂ ನೆನಪಿಸಿಕೊಂಡು ಬರೀರಿ. ಅಲಂಕಾರದ 3 ಅಂಕದ ಪ್ರಶ್ನೆಗೆ ಹೋಗೋಣ. ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಉಪಮಾಲಂಕಾರ. ಲಕ್ಷಣ ಎಲ್ಲದಕ್ಕೂ ಸೇಮ್ ಬರ್ತದ. ಎರಡು ವಸ್ತುಗಳಿರುವ ಸಾದೃಶ್ಯ ಸಂಪತ್ತನ್ನು ಹೋಲಿಸಿ ವರ್ಣಿಸಿದರೆ ಅದು ಉಪಮಾಲಂಕಾರ. ಉಪಮೇಯ ಭೀಮ ದುರ್ಯೋಧನ, ಉಪಮಾನ ಮದಗಜಗಳು, ಸಮಾನವಾಚಕ ಅಂತೆ, ಸಮಾನ ಧರ್ಮ ಹೋರಾಡುವುದು. ಸಮನ್ವಯ ಇಲ್ಲಿ ಉಪಮೇಯವಾದ ಭೀಮ ದುರ್ಯೋಧನರನ್ನ ಉಪಮಾನವಾದ ಮದಗಜಗಳಿಗೆ ಹೋಲಿಸಿ ವರ್ಣಿಸಲಾಗಿದೆ. ಸೀತೆಯ ಮುಖ ಕಮಲದಂತೆ ಅರಳಿತು. ಅಲಂಕಾರ ಉಪಮಾಲಂಕಾರ. ಉಪಮೇಯ ಸೀತೆಯ ಮುಖ, ಉಪಮಾನ ಕಮಲ, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಅರಳೋದು. ಇಲ್ಲಿ ಉಪಮೇಯವಾದ ಸೀತೆಯ ಮುಖವನ್ನು ಉಪಮಾನವಾದ ಕಮಲಕ್ಕೆ ಹೋಲಿಸಿ ವರ್ಣಿಸಲಾಗಿದೆ. ಒಳಗಿನ ಮಂದಿ ಗುಂಡು ಹೊಡೆಸಿದರೂ ಮುಂಗಾರಿ ಸಿಡಿಲ ಸಿಡಿದಂಗ. ಇದು ಕೂಡ ಉಪಮಾಲಂಕಾರ. ಉಪಮೇಯ ಒಳಗಿನ ಮಂದಿ ಗುಂಡು ಹೊಡೆಯೋದು, ಉಪಮಾನ ಮುಂಗಾರಿನಲ್ಲಿ ಸಿಡಿಲು ಹೊಡೆಯೋದು, ಉಪಮಾವಾಚಕ ಹಾಂಗ, ಸಮಾನ ಧರ್ಮ ಹೊಡೆಯುವುದು. ಸಮನ್ವಯ ಇಲ್ಲಿ ಉಪಮೇಯವಾದ ಒಳಗಿನ ಮಂದಿ ಗುಂಡು ಹೊಡೆಯುವುದನ್ನು ಸಮಾನವಾದ ಮುಂಗಾರಿನಲ್ಲಿ ಸಿಡಿಲು ಸಿಡಿಯುವುದಕ್ಕೆ ಪರಸ್ಪರ ಹೋಲಿಸಿ ವರ್ಣಿಸಿದ್ದಾರೆ. ಇನ್ನು ಸಿಡಿಲು ಸಿಡಿದಂಗ ಗುಂಡು ಸುರಿದಾವ, ಇದು ಕೂಡ ಉಪಮಾಲಂಕಾರ. ಗುಂಡು ಸುರಿಯುವುದು ಉಪಮೇಯ, ಸಿಡಿಲು ಸಿಡಿಯುವುದು ಉಪಮಾನ. ಸ್ವಲ್ಪ ಕ್ಲಿಯರ್ ಆಗಿ ನೋಡ್ಕೊಳ್ರಿ. ಓಕೆ, ಯಾಕೆಂದರೆ ಇದೇ ಒಂದೇ ವಿಡಿಯೋದಲ್ಲಿ ನಾನೆಲ್ಲ ಮುಗಿಸ್ಬೇಕಂತಿದ್ದೀನಿ. ಮರನೇರಿದ ಮರ್ಕಟನಂತೆ ಹಲವು ಕೊಂಬೆಗೆ ಹಾಯುತ್ತಲಿದೆ, ಇದು ಕೂಡ ಉಪಮಾಲಂಕಾರ. ಉಪಮೇಯ ಲುಪ್ತವಾಗಿದೆ, ಉಪಮಾನ ಮರನೇರಿದ ಮರ್ಕಟ, ಇದನ್ನು ಕೂಡ ಸ್ವಲ್ಪ ನೋಡ್ಕೊಳ್ರಿ. ಇನ್ನು ನೆಕ್ಸ್ಟ್ ಎಸ್, ಬಳ್ಳಾರಿಯ ಮನೆಯಂ ಹರಕೆಯ ಕುರಿಯಂ ಪುಗಿಸುವಂತೆ ಅಂತ ಇದೆ, ಇದು ಕೂಡ ಉಪಮಾಲಂಕಾರ. ಉಪಮೇಯ ಲುಪ್ತ ಇದೆ, ಉಪಮಾನ ಹರಕೆಯ ಕುರಿ. ಸೊ ಇದು ಕೂಡ ಹೇಗೆ ಸಮನ್ವಯ ಮಾಡಿದ್ದಾರೆ ಅನ್ನೋದನ್ನು ಕೂಡ ನೋಡ್ಕೊಡ್ರಿ. ನೊಳವಿಂಗೆ ತಪ್ಪೆ ವರವೆಂಬ ನೊಲಾಂಬರ ಮುಂಟೆ ನಿನ್ನ ದೊಳವಂತ ಇದೆ, ಇದು ಕೂಡ ಉಪಮಾಲಂಕಾರ ಬರ್ತದೆ, ಇದ್ರದ್ದು ಕೂಡ ಸಮನ್ವಯ ಸ್ವಲ್ಪ ನೋಡ್ಕೊಡ್ರಿ. ಇನ್ನು ಗುರುವಾಣಿ ಮೂರ್ಖನ ಕಿವಿಯೊಳಗೆ ಹೊಕ್ಕಾಗ ತಿಳಿನೀರು ಹೊಕ್ಕಂತೆ ಸಂಕಟ ಪಡುತ್ತಾರೆ, ಇದು ಕೂಡ ಉಪಮಾಲಂಕಾರ. ಉಪಮೇಯ ಗುರುವಾಣಿ ಕಿವಿಯೊಳಗೆ ಹೋಗೋದು, ಉಪಮಾನ ತಿಳಿನೀರು ಎಸ್ ಕಿವಿಯೊಳಗೆ ಹೋಗೋದು. ಇನ್ನು ಉಪಮಾಲಂಕಾರದಲ್ಲಿ ಬರ್ತಕ್ಕಂಥ ಲಾಸ್ಟ್ ಆಗಿರ್ತಕ್ಕಂಥ ವಾಕ್ಯ, ಮುಸ್ಸಂಜೆಯ ಚಂದ್ರಕತ್ತಲನ್ನು ಕಳೆಯುವಂತೆ ಬಗೆಯ ಕೊಳೆಯನ್ನೆಲ್ಲ ಹಿತವಚನ ಕೊಳೆದು ಬಿಡುತ್ತದೆ, ಇದು ಉಪಮಾಲಂಕಾರ. ಹಿತವಚನ ಅನ್ನೋದು ಉಪಮೇಯ, ಮುಸ್ಸಂಜೆಯ ಚಂದ್ರಕತ್ತಲ ಕಳೆಯೋದು ಉಪಮಾನ ಬರ್ತದೆ. ಸಮನ್ವಯ ಮಾಡೋದು ನೋಡಿ. ರೂಪಕಾಲಂಕಾರಕ್ಕೆ ಹೋಗೋಣ. ಅಳ್ಳಿರಿಯುತಿಪ್ಪ ಎಮ್ಮ ಒಡಲ ಬೇಗೆಯ ಬೆಂಕಿಯುರಿ ನಿನ್ನರಿಯದೆ ಪೇಳು ವಿಶ್ವಾಮಿತ್ರ, ಇದು ರೂಪಕಾಲಂಕಾರ. ಉಪಮೇಯ ಒಡಲು ಬೇಗೆ, ಉಪಮಾನ ಬೆಂಕಿಯುರಿ.
ಇನ್ನು ಸೀತೆಯ ಮುಖ ಕಮಲ ಅರಳಿತು, ರೂಪಕಾಲಂಕಾರ. ಉಪಮೇಯ ಸೀತೆಯ ಮುಖ, ಉಪಮಾನ ಕಮಲ. ಸೊ ಅಲ್ಲಿ ಹೇಗಿದೆ ಎಲ್ಲ ಅದೇ ಥರ ಬರಿಬೇಕು, ಬಟ್ ನಾನು ಮೇನ್ ಮೇನ್ ಆಗಿ ನಿಮಗೆ ತೋರಿಸ್ತಿದ್ದೀನಿ. ಮಾರಿಗೌತನವಾಯಿತು ನಾಳಿನ ಭಾರತ, ಇದು ರೂಪಕಾಲಂಕಾರ. ಉಪಮೇಯ ನಾಳಿನ ಭಾರತ, ಉಪಮಾನ ಎಸ್ ಮಾರಿಯ ಔತಣ. ಸಮನ್ವಯ ನೋಡ್ಕೊಳ್ರಿ. ನೆಕ್ಸ್ಟ್ ವರದಾರವಿಂದ ಇದೆ, ಇದು ರೂಪಕಾಲಂಕಾರ. ವದನ ಉಪಮೇಯ, ಅರವಿಂದ ಉಪಮಾನ. ದುಡ್ಡಿನ ಪೈತ್ಯ ಅಡರಿದವರಿಗೆ ಜಗತ್ತೆಲ್ಲ ಕ್ಷುದ್ರವಾಗಿ ಕಾಣ್ತದೆ, ಇದು ಕೂಡ ರೂಪಕಾಲಂಕಾರ. ದುಡ್ಡು ಉಪಮೇಯ, ಪೈತ್ಯ ಹರಡುವುದು ಉಪಮಾನ. ದೃಷ್ಟಾಂತ ಅಲಂಕಾರ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಉಪಮೇಯ ಮಾತು ಬಲ್ಲವನಿಗೆ ಜಗಳವಿಲ್ಲ, ಉಪಮಾನ ಊಟ ಬಲ್ಲವನಿಗೆ ರೋಗವಿಲ್ಲ. ಸಮನ್ವಯ ನೋಡಿ ಹೇಗಿದೆ ಹಾಗೆ ಬರಿಬೇಕು. ಉತ್ಪ್ರೇಕ್ಷಾಲಂಕಾರ ಇದೆ ನೋಡಿ. ಅಚ್ಛೋದ್ರ ಸರೋವರವು ತ್ರೈಲೋಕ್ಯ ಲಕ್ಷ್ಮಿಯು ತನ್ನ ಸೌಂದರ್ಯವನ್ನು ನೋಡಲು ಮಾಡಿಟ್ಟ ರನ್ನಗನ್ನಡಿಯೋ ಎಂಬಂತೆ ಶೋಭಿಸಿತು. ಇದು ಉತ್ಪ್ರೇಕ್ಷಾಲಂಕಾರ. ಅಚ್ಚೋದ್ರ ಸರೋವರ ಉಪಮೇಯ, ರನ್ನಗನ್ನಡಿ ಉಪಮಾನ. ಸಮನ್ವಯವನ್ನು ಸ್ವಲ್ಪ ನೋಡಿಕೊಂಡು ಬರೀರಿ. ಇನ್ನು ಲಾಸ್ಟ್ ಬರ್ತದ ಅರ್ಥಾಂತರನ್ಯಾಸ ಅಲಂಕಾರ. ಆತ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು. ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೊಂದೇ ಲೆಕ್ಕವೇ. ಅರ್ಥಾಂತರನ್ಯಾಸ ಅಲಂಕಾರ ನಿಮ್ಮ ಪ್ರೀಪ್ರೇಟರಿ ಎಕ್ಸಾಮ್ಗೆ ಬಂದಿತ್ತು, ಇದು ಕೂಡ ನೋಡ್ಕೊಡ್ರಿ. ಇನ್ನು ಛಂದಸ್ಸಿಗೆ ಹೋಗೋಣ. ಕಂದ ಪದ್ಯದಲ್ಲಿ ಎರಡೇ ಎರಡು ಸಾಲುಗಳನ್ನು ನಿಮಗೆ ಕೊಡ್ತಾರೆ. ಮೊದಲ ಸಾಲಿನಲ್ಲಿ 12 ಮಾತ್ರೆ ಇರಬೇಕು, ಎರಡನೇ ಸಾಲಿನಲ್ಲಿ 20 ಮಾತ್ರೆಗಳಿರಬೇಕು. ವೆರಿ ಈಸಿ, ಎರಡು ಸಾಲಿದ್ರೆ ಕಂದ ಪದ್ಯ ಅಂತ ಕರಿತೀರಿ. ಬಟ್ ಭಾಮಿನಿ ಷಟ್ಪದಿಯಲ್ಲಿ ಏನಿರ್ತದಪ್ಪ ಅಂದ್ರೆ 3 ಸಾಲುಗಳು ಇರ್ತಾವ. ಅಲ್ಲಿ 1, 2, 4 ಮತ್ತು 5ನೇ ಸಾಲುಗಳಲ್ಲಿ ಎಷ್ಟಿರ್ತಾವಪ್ಪ ಅಂದ್ರೆ 3 4 3 4 ಎರಡೆರಡು ಗಣಗಳು ಇರ್ತಾವ. ಓಕೆನಾ? ನೆಕ್ಸ್ಟ್ 3 ಮತ್ತು 6ನೇ ಪಾದಗಳಲ್ಲಿ ಏನಿರ್ತಾವ? ಎಸ್, 3 ಮಾತ್ರೆಯ ಅನಂತರ 4 ಮಾತ್ರೆಯ 3 ಗಣಗಳು ಮತ್ತು ಕೊನೆಯಲ್ಲಿ ಒಂದು ಗುರು ಬರ್ತದ. ನಾನು ನಿಮಗೆ ಒಂದು ಭಾಮಿನಿ ಷಟ್ಪದಿದು ತೋರಿಸ್ತೀನಿ. ಎಸ್, ಈ ಥರ ಭಾಮಿನಿ ಷಟ್ಪದಿ 14 14 23 ಬತ್ತಂದ್ರೆ ಅದು ಭಾಮಿನಿ ಷಟ್ಪದಿ. ನೆನಪಿಟ್ಕೊಡ್ರಿ. ಎಷ್ಟು ಬರಬೇಕು? 3 4 3 4 ಬರಬೇಕು, 14 14 23. ಬಟ್ ವಾರ್ಧಕ ಷಟ್ಪದಿಯಲ್ಲಿ ಏನಿರ್ತದಪ್ಪ ಅಂದ್ರೆ ಎಸ್ 20 20, ನೆಕ್ಸ್ಟ್ ಎಷ್ಟಿರ್ತದ? 30 ಇರ್ತದ. 20 20 30. ಸೊ ಇದು ಕೂಡ ಎಸ್ ಯಾವುದು? ವಾರ್ಧಕ ಷಟ್ಪದಿ. ನೆನಪಿಟ್ಕೊಡ್ರಿ, ವಾರ್ಧಕ ಷಟ್ಪದಿಯಲ್ಲಿ ಇರ್ತಕ್ಕಂಥದ್ದು ಇವು. ಇನ್ನು ಅಕ್ಷರ ವೃತ್ತದಲ್ಲಿ ಬರೋಣ. ಚಂಪಕಮಾಲಾ ವೃತ್ತದಲ್ಲಿ ನಾವು ಲಘು ಗುರುವನ್ನು ಹಾಕಿದಾಗ ಮೊದಲ ಗಣಗಳು ನಜಭಜ ಜಂಜರಂ ಅಂತ ಬಂದರೆ ಚಂಪಕಮಾಲಾ ವೃತ್ತ. ಓಕೆನಾ? ಮೇನ್ ಮೇನ್ ಅಷ್ಟೇ ಹೇಳ್ತೀನಿ ನಾನು ನಿಮಗೆ. ನೆಕ್ಸ್ಟ್ ಉತ್ಪಲಮಾಲಾ ವೃತ್ತ ಇವೇ ನೋಡಿ. ಎಸ್, ನಿಮ್ಮ ಎಕ್ಸಾಮ್ಗೆ ಬರ್ತಕ್ಕಂಥದ್ದು ಚಂಪಕಮಾಲಾದಲ್ಲಿ ಕೇಳಿದರೆ ಈ 4 ವಾಕ್ಯಗಳು ಬರ್ತವೆ, ಇವುಗಳನ್ನ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಒಡವೆಯ ನರ್ತಿ, ಅರಿಯಿರೆ, ನುಡಿತಡ ಒಪ್ಪುದು, ಖಳನೊಳವಿಂಗೆ ಅಂತಕ್ಕಂಥದ್ದು. ಇನ್ನು ಉತ್ಪಲಮಾಲಾ ವೃತ್ತದಲ್ಲಿ ಗಣ ಹೇಗಿರ್ತದ? ಭರನ ಭರ ನಭ ಭ ರಲಗ ಅಂತ ಇರ್ತದ. ಓಕೆನಾ? ಇದಕ್ಕಿರ್ತಕ್ಕಂಥ ಸಾಲುಗಳು ಮೇದಿನಿಯ ಮತ್ತು ಎನ್ನ ನಾಳ್ಗುನೋ ಎನ್ನ ಗಾಳ ನನ್ನುಗು ದಮನಿಕ್ಯದ. ಇಷ್ಟು ನೋಡ್ಕೊಂಡ್ರಿ ಸಾಕು. ಇನ್ನು ಕಾರಕ ಪ್ರತ್ಯಯಗಳಿಂದ 1 ಮಾರ್ಕ್ಸ್ ಬರ್ತದ. ವಿಭಕ್ತಿ ಇದೆ, ಕಾರಕಾರ್ಥ ಇದೆ, ಹೊಸಗನ್ನಡ ಪ್ರತ್ಯಯ, ಹಳಗನ್ನಡ ಪ್ರತ್ಯಯ, ಯಾವುದಾದ್ರೂ ಶಬ್ದಗಳನ್ನು ಕೊಟ್ಟು ಸಹಿತ ವಿಭಕ್ತಿ ಪ್ರತ್ಯಯಗಳನ್ನ ಕೇಳ್ಬೋದು. ಇಲ್ಲಿಂದ 1 ಅಂಕ ಬರ್ತದ. ಇನ್ನು ವಾಕ್ಯದ ಪ್ರಭೇದಗಳಲ್ಲಿ ನೋಡಿ, ಪೂರ್ಣ ಕ್ರಿಯಾಪದ ಇದ್ರೆ ಸಾಮಾನ್ಯ ವಾಕ್ಯ, ಅನೇಕ ಉಪವಾಕ್ಯಗಳಿದ್ರೆ ಸಂಯೋಜಿತ ವಾಕ್ಯ, ಅನೇಕ ವಾಕ್ಯಕ್ಕೆ ಪ್ರಧಾನ ವಾಕ್ಯ ಇದ್ರೆ ಮಿಶ್ರ ವಾಕ್ಯ.
ಇನ್ನು ತತ್ಸಮ ತದ್ಭವಗಳಲ್ಲಿ ಇಲ್ಲಿ ಏನಿದಾವೆ ಇಷ್ಟು ನೋಡ್ಕೊಳ್ರಿ. ಇಲ್ಲಿಂದ ಒಂದು ಅಂಕಗಳು ಖಂಡಿತವಾಗಿ ನಿಮಗೆ ಬಂದೇ ಬರ್ತದೆ. ಇನ್ನು ಲೇಖನ ಚಿಹ್ನೆಗಳು ಗೊತ್ತಿದೆ. ಪೂರ್ಣ ಕ್ರಿಯೆಯಿಂದ ಕೂಡಿದ ವಾಕ್ಯದ ಕೊನೆಯಲ್ಲಿ ವಿರಾಮ ಚಿಹ್ನೆ, ಪ್ರಶ್ನಾರ್ಥಕ ಪದ ವಾಕ್ಯದ ಮುಂದೆ ಪ್ರಶ್ನಾರ್ಥಕ, ಹರ್ಷ, ಆಶ್ಚರ್ಯ, ಸಂತೋಷ ಭಾವಸೂಚಕ, ಪಾರಿಭಾಷಿಕ ಪ್ರಧಾನ ವಿಶಿಷ್ಟ ಪದಗಳು ಬತ್ತಂದ್ರೆ ವಾಕ್ಯವೇಷ್ಟನ, ವಿವರಣೆಯ ಮುಂದೆ ತಿಳಿಸಿದಂತೆ ಇದೆ ಅಂದರೆ ವಿವರಣ ಚಿಹ್ನೆ, ಒಬ್ಬರು ಹೇಳಿದ ಮಾತನ್ನು ಯಥಾವತ್ತಾಗಿ ಬರೆಯೋದು ಉದ್ಧರಣ, ವಾಕ್ಯದ ನಡುವೆ ಸಂಬೋಧನೆ ಕರ್ತೃ ಕರ್ಮ ಕ್ರಿಯಾಪದಗಳಿಗೆ ವಿಶೇಷಣ ಬಂದಾಗ ಅಲ್ಪ ವಿರಾಮ, ವಾಕ್ಯದ ನಡುವೆ ಪ್ರಧಾನ ವಾಕ್ಯಗಳಲ್ಲಿನ ಉಪವಾಕ್ಯಗಳ ಅಂತ್ಯದಲ್ಲಿ ಅರ್ಧ ವಿರಾಮ. ತದ್ದಿತಾಂತ ನಾಮಗಳು ಯಾವಿದ್ದಾವೆ, ತದ್ದಿತಾಂತಗಳು ಯಾವಿದ್ದಾವೆ, ತದ್ದಿತಾಂತ ಅವ್ಯಯ ಇವು ಇದ್ದಾವೆ. ಓಕೆ, ಸೊ ಇವು ಕೂಡ ಸ್ವಲ್ಪ ನೋಡ್ಕೊಡ್ರಿ, ಇಲ್ಲಿಂದ ಒಂದು ಮಾರ್ಕ್ಸ್ ಬರ್ತದೆ. ಇನ್ನು ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಕೃದಂತಗಳು. ಕೃದಂತ ನಾಮಗಳು ಯಾವಿದ್ದಾವೆ, ಕೃದಂತಗಳು ಯಾವಿದ್ದಾವೆ, ಕೃದಂತ ಅವ್ಯಯಗಳು ಯಾವಿದ್ದಾವೆ. ಇನ್ನು ಗ್ರೀಕ್ ಭಾಷೆಯ ಪದ, ಪಾರ್ಸಿ ಭಾಷೆಯ ಪದ, ಅರಬ್ಬಿ ಭಾಷೆಯ ಪದ, ಪೋರ್ಚುಗೀಸ್ ಭಾಷೆಯ ಪದಗಳು, ಇದು ಕೂಡ ಇಂಪಾರ್ಟೆಂಟ್. ಉರ್ದು ಭಾಷೆ ಪದ, ಹಿಂದೂಸ್ತಾನಿ ಭಾಷೆ ಪದ, ಇಂಗ್ಲೀಷ್ ಭಾಷೆಯ ಪದ. ಸ್ವಲ್ಪ ಪಾಸ್ ಮಾಡಿದರೆ ನಿಮಗೆ ಗೊತ್ತಾಗ್ತದೆ, ಯಾಕಂದರೆ 20 ನಿಮಿಷಕ್ಕಿಂತ ಮೇಲೆ ವಿಡಿಯೋ ಆಗ್ತಕ್ಕಂಥ ಚಾನ್ಸಸ್ ಅದ. ಇದು ಲಾಸ್ಟ್ ಇದೆ. ಗ್ರಾಮ್ಯ ಆಡುನುಡಿ ಗ್ರಾಂಥಿಕ ರೂಪದಲ್ಲಿರ್ತಕ್ಕಂಥ ಪದಗಳು, ಇದು ಕೂಡ ಇಂಪಾರ್ಟೆಂಟ್ ಇತ್ತು. ಇನ್ನು ನೆಕ್ಸ್ಟ್ ದ್ವಿರುಕ್ತಿಗಳು ನೋಡಿ, ಒಂದೇ ಪದ ಎರಡೆರಡು ಸರಿ ಬಂದರೆ ದ್ವಿರುಕ್ತಿ. ಇವು ಅನುಕರಣಾವ್ಯಯಗಳು, ಇವು ಜೋಡು ನುಡಿಗಳು. ಇಷ್ಟು ನಿಮಗೆ ಏನಾಗ್ತದಪ್ಪ ಅಂದ್ರೆ ಇಂಪಾರ್ಟೆಂಟ್. ವರ್ಣಮಾಲೆ ಮೇಲೆ ಒಟ್ಟು 49 ಅಕ್ಷರ, ಸ್ವರ 13, ಹ್ರಸ್ವ ಸ್ವರ 6, ದೀರ್ಘ ಸ್ವರ 7, ವ್ಯಂಜನ 34, ವರ್ಗೀಯ 25, ಅಲ್ಪಪ್ರಾಣ 10, ಮಹಾಪ್ರಾಣ 10, ಅನುನಾಸಿಕ 5, ಅವರ್ಗೀಯ 9. ಇಷ್ಟು ನಿಮಗೆ ನೆನಪಿನಲ್ಲಿ ಇಟ್ಕೊಳ್ಬೇಕಿತ್ತು. ಇನ್ನು ಸಂಧಿ ಪದಗಳು ಸಹಿತನೂ ಕೂಡ ಅವ್ಯಯಗಳ ಮೇಲೆ ಒಂದು ಪ್ರಶ್ನೆ. ಸಾಮಾನ್ಯ ಅವ್ಯಯಗಳಿಗೆ ಉದಾಹರಣೆಗಳನ್ನು ನೋಡ್ಕೊಡ್ರಿ, ಇವೆಲ್ಲ ಸಾಮಾನ್ಯ ಅವ್ಯಯ, ಆಮೇಲೆ ಇವೆಲ್ಲ ಅನುಕರಣ ಅವ್ಯಯಗಳಿಗೆ ಉದಾಹರಣೆ. ನೆಕ್ಸ್ಟ್ ಇದು ಭಾವಸೂಚಕ ಅವ್ಯಯಗಳು ಅದಾವ, ಈ ಕಡೆ ಇರ್ತಕ್ಕಂಥದ್ದು ಕ್ರಿಯಾರ್ಥಕ ಅವ್ಯಯಗಳು ಇದಾವ, ಇವು ಸಂಬಂಧಾರ್ಥಕ ಅವ್ಯಯಗಳಿದಾವ, ಇವು ಅವಧಾರಣಾರ್ಥಕ ಅವ್ಯಯಗಳು ಇದಾವ. ಲೋಪಸಂಧಿಗಳಿಗೆ ಉದಾಹರಣೆಗಳು ನೋಡ್ಕೊಡ್ರಿ. ಸೊ ಇಷ್ಟು ಲೋಪಸಂಧಿಗಳಿಗೆ ಉದಾಹರಣೆಗಳು ಇದಾವೆ. ಇನ್ನು ಆಗಮ ಸಂಧಿಗೆ ಇರ್ತಕ್ಕಂಥ ಉದಾಹರಣೆಗಳು ಯಕಾರಾಗಮ, ವಕಾರಾಗಮ ಅಂತ ಸಪ್ರೇಟ್ ಕೊಟ್ಟಿದ್ದೀವಿ. ಆದೇಶ ಸಂಧಿಗಳಿಗೆ ಉದಾಹರಣೆಗಳು ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಇನ್ನು ಸಂಸ್ಕೃತದಲ್ಲಿ ಸವರ್ಣ ದೀರ್ಘ ಸಂಧಿಗಳು ಮತ್ತು ಗುಣಸಂಧಿಗಳಿಗೆ ಇರ್ತಕ್ಕಂಥ ಉದಾಹರಣೆಗಳು, ಇದು ಕೂಡ ಇಂಪಾರ್ಟೆಂಟ್ ಇತ್ತು. ಇನ್ನು ನೆಕ್ಸ್ಟ್ ಈ ಕಡೆ ಬಂದು ನೋಡಿದಾಗ ವೃದ್ಧಿ ಸಂಧಿಗೆ ಉದಾಹರಣೆಗಳು, ಎನ್ ಸಂಧಿಗೆ ಉದಾಹರಣೆಗಳಿದಾವೆ. ಇದು ಜಸ್ತ್ವ ಸಂಧಿ, ಚುತ್ವ ಸಂಧಿಗೆ ಉದಾಹರಣೆಗಳು, ಅನುನಾಸಿಕ ಸಂಧಿಗಳಿಗೆ ಉದಾಹರಣೆಗಳು, ಧಾತು ಅಂದರೆ ಏನು, ಧಾತುಗಳಿಗೆ ಉದಾಹರಣೆಗಳು, ಸಕರ್ಮಕ ಧಾತು, ಅಕರ್ಮಕ ಧಾತು, ಕಾಲಸೂಚಕ ಪ್ರತ್ಯಯಗಳು ಸ್ವಲ್ಪ ನೋಡ್ಕೊಡ್ರಿ, ಓಕೆನಾ. ಕ್ರಿಯಾರ್ಥಕ ಅವ್ಯಯಗಳು, ವಿದ್ಯಾರ್ಥಕ ರೂಪಗಳು, ಸಂಭಾವನಾರ್ಥಕ ರೂಪಗಳು, ನಿಷೇಧಾರ್ಥಕ ರೂಪಗಳು. ಇಲ್ಲಿಂದ ಪ್ರಶ್ನೆ ಬರ್ತಾವ. ರೂಢನಾಮ, ಅಂಕಿತನಾಮ, ಅನ್ವರ್ಥಕ ನಾಮ, ಗುಣವಾಚಕ, ಸಂಖ್ಯೆವಾಚಕ, ಸಂಖ್ಯಾವಾಚಕ, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ಸರ್ವನಾಮಗಳು ಕೂಡ ಇಂಪಾರ್ಟೆಂಟ್. ಸಮಾಸಗಳಲ್ಲಿ ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ಬಹುವ್ರೀಹಿ ಸಮಾಸ, ಅಂಶಿ ಸಮಾಸ, ದ್ವಂದ್ವ ಸಮಾಸ, ಕ್ರಿಯಾ ಸಮಾಸ ಮತ್ತು ಗಮಕ ಸಮಾಸ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು.
ಇನ್ನು ನಾನು ಲಾಸ್ಟಾಗಿ ನಿಮ್ಗೆ ಏನು ಮಾಡ್ತೀನಿ ಅಂತಂದರೆ ಪತ್ರ ಮತ್ತು ನಿಬಂಧಗಳನ್ನು ತೋರಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಯಾಕೆಂದರೆ ಇಷ್ಟಾದರೆ ಈ ವಿಡಿಯೋವನ್ನು ನಾನು ಇಲ್ಲಿಗೇ ಮುಗಿಸ್ಬೇಕು ಅಂತಕ್ಕದ್ದನ್ನು ಇಟ್ಟಿದ್ದೀನಿ. ಎಸ್, ಸೊ ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು ಗಾದೆ ಮಾತುಗಳ ಬಗ್ಗೆ. ಯಾಕೆಂದರೆ ಗಾದೆ ಮಾತುಗಳು ಸಹಿತ ಮೋಸ್ಟ್ ಇಂಪಾರ್ಟೆಂಟ್. ನೋಡಿ, ಇಲ್ಲಿ ನೀವೆಲ್ಲ ನೋಡ್ತಾ ಇರ್ಬೋದು ಅಂತ ಅನಿಸ್ತದ. ಮಾತೇ ಮುತ್ತು ಮಾತೇ ಮೃತ್ಯು, ಓಕೆನಾ? ಊಟ ಬಲ್ಲವನಿಗೆ ಜಗಳವಿಲ್ಲ, ಮಾತು ಬಲ್ಲವನಿಗೆ ರೋಗವಿಲ್ಲ. ಇವೆಲ್ಲ ಗಾದೆ ಮಾತುಗಳಿಗೆ ಸೇಮ್ ಆಗಿರ್ತಕ್ಕಂಥ ಉತ್ತರವನ್ನು ಬರೀರಿ. ಇಲ್ಲಿ ಹಿಡಿದು ಇಷ್ಟು ತಗೊಂಡು ಇಲ್ಲಿವರೆಗೂ ಕೂಡ ಅಂದರೆ ಮಾತಿನ ಬಗ್ಗೆ ಇದೆ. ಮಾತು ಹೇಗಿರಬೇಕು, ಓಕೆನಾ? ಮಾತು ಹೇಗಿರಬೇಕು, ಮಾತಿನ ಮಹತ್ವ ಏನು ಅಂತಕ್ಕದ್ದನ್ನು ಈ ಗಾದೆ ಮಾತಿನಲ್ಲಿ ಹೇಳಿದ್ದಾರೆ. ಮಾತಿನ ಬಗ್ಗೆ ಹೇಳ್ತಕ್ಕ. ಇನ್ನು ದುಡಿಮೆ ಅಂದರೆ ಕೆಲಸದ ಬಗ್ಗೆ ಹೇಳಿದ್ದಾರೆ ನೋಡಿ. ಕೈ ಕೆಸರಾದರೆ ಬಾಯಿ ಮೊಸರು, ದುಡಿಮೆ ದುಡ್ಡಿನ ತಾಯಿ, ಕಾಯಕವೇ ಕೈಲಾಸ, ಕೂತು ಉಣ್ಣವನಿಗೆ ಕುಡಿಕೆ ಹೊನ್ನ ಸಾಲದು, ಆಳಾಗಿ ದುಡಿ ಅರಸನಾಗಿ ಉಣ್ಣು. ಫಸ್ಟ್ ಗಾದೆ ಮಾತಿನಲ್ಲಿ ಇಂಟ್ರೊಡಕ್ಷನ್ ಇಷ್ಟು ಬರೀಲೇಬೇಕು. ಆಮೇಲೆ ಒಂದು ಉದಾಹರಣೆ ಸಹಿತ ಬರೀರಿ. ಇನ್ನು ನೆಕ್ಸ್ಟ್, ಅರೆಮನೆಗಿಂತ ನೆರೆಮನೆ ಲೇಸು, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಅತಿ ಆಸೆ ಗತಿಗೆಡಿಸಿತು. ಅಂದರೆ ನಮ್ಮ ಆಸೆಗಳಿಗೆ ಇತಿಮಿತಿ ಇರಬೇಕು ಅನ್ನೋದನ್ನು ಏನು ಮಾಡಿದ್ದಾರೆ ಅದರಲ್ಲಿ ತೋರಿಸಿದ್ದಾರೆ. ಇಷ್ಟು ಅವುಗಳನ್ನೇ ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇನ್ನು ಲಾಸ್ಟ್ದಲ್ಲಿ ತಾಳ್ಮೆ ಬಗ್ಗೆ ಇದೆ. ತಾಳಿದವನು ಬಾಳಿಯಾನು, ಕೋಪದಲ್ಲಿ ಕೊಯ್ದ ಮೂಗು ಕುಂಬಾರನಿಗೆ ವರ್ಷ. ಸೊ ಇಷ್ಟು ಏನಾಗಿತ್ತು, ಇದು ಕೂಡ ಎಸ್ ಗಾದೆ ಮಾತುಗಳ ವಿವರಣೆ ಆಗಿತ್ತು. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ರಾಷ್ಟ್ರೀಯ ಭಾವೈಕ್ಯಗಳು, ರಾಷ್ಟ್ರೀಯ ಹಬ್ಬಗಳ ಬಗ್ಗೆ ಬಂದಾಗ ಪೀಠಿಕೆ ಬರಿಬೇಕು, ಓಕೆನಾ? ವಿಷಯದ ನಿರೂಪಣೆ ಇರಲಿ, ಪೀಠಿಕೆ ಆಗಿದ ನಂತರ ವಿಷಯದ ನಿರೂಪಣೆ, ವಿಷಯದ ನಿರೂಪಣೆ ಆದ ನಂತರ ಕಡೆಗೆ ಎಸ್ ಅಲ್ಲಿದ್ದಾವೆ ಸ್ವಾತಂತ್ರ್ಯ ದಿನಾಚರಣೆ ಬರೆದಿದ್ದಾರೆ, ಗಣರಾಜ್ಯೋತ್ಸವ ಬರೆದಿದ್ದಾರೆ, ಗಾಂಧಿ ಜಯಂತಿ ಬರೆದು ಉಪಸಂಹಾರ ಬರೆದಿದ್ದಾರೆ. ಗ್ರಂಥಾಲಯಗಳ ಮಹತ್ವ. ಸೊ ಪೀಠಿಕೆ ಈ ಥರ ನೋಡಿ ಬರಿಬೇಕು, ವಿಷಯದ ನಿರೂಪಣೆ ಇರಬೇಕು, ಓಕೆನಾ? ಸೊ ನೆಕ್ಸ್ಟ್ ಮತ್ತು ಲಾಸ್ಟಿಗೆ ಏನಾಗಬೇಕು ಅಂದ್ರೆ ಉಪಸಂಹಾರಗಳನ್ನು ಬರಿಬೇಕು. ಇನ್ನು ಸಾಮಾಜಿಕ ಪಿಡುಗುಗಳಿದ್ದಾವೆ, ಇದನ್ನು ಕೂಡ ನೋಡ್ಕೊಡ್ರಿ, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಓಕೆನಾ? ಆಮೇಲೆ ಲಾಸ್ಟಿಗೆ ಬರ್ತಕ್ಕಂಥದ್ದು ಉಪಸಂಹಾರವನ್ನು ನೀವು ಬರಿಬೇಕು. ಈ ಕಡೆ ಇರ್ತಕ್ಕಂಥದ್ದು ರಾಷ್ಟ್ರೀಯ ಭಾವೈಕ್ಯ, ಓಕೆನಾ? ಪೀಠಿಕೆ, ವಿಷಯದ ನಿರೂಪಣೆ, ನೆಕ್ಸ್ಟ್ ಉಪಸಂಹಾರ. ಪ್ರಾಚ್ಯ ವಸ್ತುಗಳ ಸಂರಕ್ಷಣೆ, ಪೀಠಿಕೆ, ವಿಷಯದ ನಿರೂಪಣೆ. ನಾನು ಜಸ್ಟ್ ತೋರಿಸ್ತಾ ಇದ್ದೀನಿ, ನೀವು ಪಾಸ್ ಮಾಡಿ ಅದನ್ನು ಪ್ರಿಪ್ರೇಷನ್ ಮಾಡಿಕೊಡ್ರಿ, ಓಕೆ? ಯಾಕಂದ್ರೆ ಆಲ್ರೆಡಿ ನೀವು ಎಲ್ಲ ಎಕ್ಸಾಮ್ ಬರೆದಿದ್ದೀರಿ. ಸ್ವಚ್ಛ ಭಾರತ ಅಭಿಯಾನ, ಪೀಠಿಕೆ, ವಿಷಯದ ನಿರೂಪಣೆ, ನೆಕ್ಸ್ಟ್ ಉಪಸಂಹಾರ. ಗ್ರಾಮ ಸ್ವರಾಜ್ಯದಲ್ಲಿ ಗಾಂಧೀಜಿಯ ಒಂದು ಕನಸಿತ್ತು, ಇದು ಕೂಡ ನೋಡ್ಕೊಡ್ರಿ. ಇಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಿಮಗೆ ನಿಬಂಧಗಳನ್ನು ನಾನು ಕೊಟ್ಟಿದ್ದೀನಿ. ಸೊ ಇಷ್ಟು ನೀವು ಬರಿಬೇಕಾಗಿತ್ತು. ತ್ಯಾಜ್ಯ ವಸ್ತುಗಳ ನಿರ್ವಹಣೆ, ಪೀಠಿಕೆ ಇದೆ, ವಿಷಯದ ನಿರೂಪಣೆ ಇದೆ, ಉಪಸಂಹಾರವನ್ನು ಕೊಟ್ಟಿದ್ದಾರೆ. ಇನ್ನು ಲಲಿತ ಕಲೆಗಳ ಬಗ್ಗೆ ಇದ್ದಾವೆ. ಸೊ ಟೋಟಲಿ ಚಂದ್ರಯಾನ ಬಗ್ಗೆ ಒಂದು ನೋಡ್ಕೊಂಡು ಹೋಗಿ, ಅದು ಕೂಡ ಬಂದರೆ ಬರಬಹುದು. ಮಹಿಳಾ ಸಬಲೀಕರಣ ಬಗ್ಗೆ ಆಲ್ರೆಡಿ ನಿಮಗೆ ಹೇಳಿದ್ದೀವಿ, ಮಹಿಳಾ ಸಬಲೀಕರಣ ನೋಡ್ಕೊಂಡು ಹೋಗಿ ಅಂತ, ಓಕೆನಾ? ಸೊ ಇದು ಇತ್ತು. ಇನ್ನು ಶಾಲೆಯಲ್ಲಿ ಕೊಡ್ತಕ್ಕಂಥ ಅಕ್ಷರ ದಾಸೋಹ ಮತ್ತು ಬಿಸಿ ಊಟ ಯೋಜನೆಗಳ ಕ್ಷೀರಭಾಗ್ಯ, ಅದ್ರ ಬಗ್ಗೆನೂ ಕೂಡ ನಿಮಗೆ ಪ್ರಶ್ನೆಗಳು ಬರಬಹುದು. ಇನ್ನು ಎಸ್, ಮೌಲ್ಯಾಧಾರಿತ ಸಾರಾಂಶವನ್ನು ಬರಲಿಕ್ಕಿರ್ತಕ್ಕಂಥದ್ದು ಒಂದೇ ಬರೀರಿ. ಜಸ್ಟ್ ಸಂಕಲ್ಪ ಗೀತೆಯಲ್ಲಿ ಏನೂ ಕೇಳಿದ್ರು ಇಷ್ಟು ಬರೀರಿ ಸಾಕು. ಇನ್ನು ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಅಂತ ಕೇಳಿದಾಗ ಇಷ್ಟೇ ಬರೀರಿ. ಸೊ ಬಹಳಷ್ಟೇನಿಲ್ಲ. ಹಲಗಲಿ ಬೇಡರು ಪದ್ಯದಲ್ಲಿ ಬಂದಾಗ ಇದನ್ನೇ ಹಾಕಿ ಇದನ್ನೇ ಬರ್ಕೊಡ್ರಿ, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಎಸ್, ಕೌರವೇಂದ್ರನ ಕೊಂದೆ ನೀನು, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಇನ್ನು ಹಸುರು ಇದೆ, ಹಸುರು ಪದ್ಯದಲ್ಲಿರ್ತಕ್ಕಂಥ ಮೌಲ್ಯಾಧಾರಿತ ಸಾರಾಂಶ. ಇನ್ನು ಲಾಸ್ಟ್ ಪತ್ರದಲ್ಲಿ ನಾನು ನಿಮಗೆ ಏನು ಮಾಡ್ತೀನಿ ತೋರಿಸ್ತೀನಿ. ಸೊ ಪತ್ರ ಬರೀತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್, ಯಾಕೆಂದರೆ 5 ಅಂಕಗಳು ಏನಾಗಿರ್ತಾವಪ್ಪ ಅಂದ್ರೆ ಅದಕ್ಕೆ ಇರ್ತಾವೆ. ಸೊ ಪತ್ರವನ್ನು ಖಂಡಿತವಾಗಿ ಬರೀರಿ. ಸೊ ಪತ್ರದಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ನಾನಿಲ್ಲಿ ಒಂದೇ ಒಂದು ನಿಮಗೆ ಪತ್ರ ತೋರಿಸ್ತೀನಿ. ಯಾರಿಗೆ ಅಂದರೆ ಎಸ್, ತಾಯಿಗೆ ಬರೀತಕ್ಕಂಥ ಪತ್ರ. ಎಸ್, ಶಾಲಾ ವಾರ್ಷಿಕೋತ್ಸವ ತಂದೆಗೆ ಬರೀತಕ್ಕಂಥದ್ದು. ಫಸ್ಟ್ ಇಲ್ಲಿ ಹಿಂದೆ ಬರಿಬೇಕು. ಪೂಜ್ಯ ತೀರ್ಥರೂಪ ತಂದೆಯವರಿಗೆ ಪತ್ರದ ಒಡಲು ಹಾಕಿ ಸಮಾಪನೆ ಹಾಕಿ ಹೊರವಿಳಾಸವನ್ನು ತಂದೆ ತಾಯಿಗೆ ಹಾಕಿದಾಗ ಮಾತ್ರ ಹೊರವಿಳಾಸ ಬರೀರಿ. ಅಧಿಕಾರಿಗಳಿಗೆ ಬರೆಯುವಾಗ ಹೊರವಿಳಾಸ ಬರೀತಕ್ಕಂಥ ಅವಶ್ಯಕತೆ ಇಲ್ಲ. ವಿಡಿಯೋ ಹೇಗೆ ಅನಿಸಿತು ಅನ್ನೋದನ್ನು ಕಮೆಂಟಲ್ಲಿ.